ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ ಅಂತ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ ಮೀಡಿಯಾ. ಮೀಡಿಯಾ ಅಂದ್ರೆ ಗೊತ್ತಲ್ಲ, ನಮ್ಮ ಅಜಿತ್ ಹನುಮಕ್ಕ, ರಂಗಣ್ಣ, ಕುಂಟೆಬಿಲ್ಲೆ ಶೆಟ್ರು, ರಾಧಕ್ಕ ಮುಂತಾದವರು ನಡೆಸ್ತಾ ಇರ್ತಕ್ಕಂಥ ಟಿವಿ ನ್ಯೂಸ್ ಮಾಧ್ಯಮಗಳು ಅಂತಿದೆಯಲ್ಲ, ಅವು ಈಗ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಜೈಲಿನ ಒಳಗಿದ್ದುಕೊಂಡೇ dboss Darshan ರವರು ಮೀಡಿಯಾಗಳಿಗೆ ಶಾಕ್ ಕೊಟ್ಟಿದ್ದಾರೆ.
Congratulation brother, congratulation.
ಅಯ್ಯೋ ದೇವರೇ, ಏನ್ ಮಾಡೋದು ಈಗ? ಇಲ್ಲ ಸಲ್ಲದ ಸುಳ್ಳುಗಳನ್ನ ಹೆಂಗಪ್ಪ ಜನರಿಗೆ ಹೇಳೋದು ಅಂತ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ, ವಿಲ ವಿಲ ಒದ್ದಾಡ್ತಾ ಇದ್ದಾರೆ ಮೀಡಿಯಾ ಪರ್ಸನ್ಸ್. ಅಜಿತ್ ಹನುಮಕ್ಕ ನೆಲದ ಮೇಲೆ ಬಿದ್ದು ವಿಲ ವಿಲ ಒದ್ದಾಡ್ತಾ ಇದ್ರೆ ರಂಗಣ್ಣಂಗೆ ಆಕಾಶನೇ ಕಳಚಿ ಬಿದ್ದಾಗಿದೆ. ಕುಂಟೆಬಿಲ್ಲೆ ಶೆಟ್ಟಿ ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇದ್ದಾನೆ. ಅಲ್ಲಲ್ಲಲ್ಲೇ, ಅಂಥದ್ದೇನಾಯ್ತು ಈ ನಮ್ಮ ಕನ್ನಡದ ಡಿಬಾಸ್ ದ್ವೇಷಿ ಮೀಡಿಯಾಗಳಿಗೆ, ಅಂಥದ್ದೇನಾಯ್ತು ಅಂತ ಮುಂದೆ ಹೇಳ್ತೀನಿ ಬನ್ನಿ. ಮಧ್ಯದಲ್ಲಿ ಒಂದು ಚಿಕ್ಕ ವಿನಂತಿ ಫ್ರೆಂಡ್ಸ್, ಡಿಬಾಸ್ ಅಭಿಮಾನಿಗಳಾಗಿ ಡಿಬಾಸ್ ದರ್ಶನ್ರ ಈ ಕಷ್ಟ ಸಮಯದಲ್ಲಿ ಬಾಸ್ ಪರವಾಗಿ ನಿಂತಿದ್ದೇವೆ. ನಮ್ಮ ಈ ಅಭಿಮಾನಿ ಚಾನಲ್ ಮೂಲಕ ದರ್ಶನ್ ಸರ್ ಬಗ್ಗೆ ಜಸ್ಟ್ ಪಾಸಿಟಿವ್ ವಿಡಿಯೋಗಳನ್ನಷ್ಟೇ ಹಂಚಿಕೊಳ್ತಾ ಇದ್ದೇವೆ. ಹಾಗೇನೆ ಡಿಬಾಸ್ ದುಶ್ಮನ್ಗಳ ಚಳಿ ಬಿಡಿಸ್ತಾ ಇದ್ದೇವೆ. ನಮ್ಮ ವಿಡಿಯೋಗಳು ಪ್ರತಿಯೊಬ್ಬ ಡಿಬಾಸ್ ದರ್ಶನ್ನ ತಲುಪಲಿ ಎಂಬುದೇ ನಮ್ಮ ಆಶಯ. ಸೊ ಹೊಸಬ್ರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆಯೇ ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಸಾವಿರ ಸಾವಿರ ಡಿಬಾಸ್ ಅಭಿಮಾನಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ವಿಷಯಕ್ಕೆ ಬರ್ತೀನಿ. ಛೇ, ಎಂಥ ಕೆಲಸ ಆಗೋಗಿದೆ ಗೊತ್ತಾ? ಮೀಡಿಯಾಗಳ ಅನ್ನಕ್ಕೆ ಕಲ್ಲು ಹಾಕಿದ್ದಾರೆ ಡಿಬಾಸ್ ದರ್ಶನ್. ನಿನ್ನೆಯಿಂದ ಅಂದರೆ ಹತ್ತನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೀಡಿಯಾಗಳಲ್ಲಿ ವಿಕೃತಕಾಮಿ ರೇಣುಕಾಸ್ವಾಮಿಯ ಹತ್ಯೆಯ ವಿಚಾರದಲ್ಲಿ ದರ್ಶನ್ ಮತ್ತು ಇತರರ ಮೇಲೆ ಹಾಕಿರ್ತಕ್ಕಂಥ ಆರೋಪ ಪಟ್ಟಿ ಅಂದರೆ ಚಾರ್ಜ್ ಶೀಟ್ನ ವಿಷಯದ ಕುರಿತು ಮೀಡಿಯಾಗಳು ಮಾತಾಡ್ತಾನೇ ಇಲ್ಲ. ಒಂದಕ್ಕೆ ಎರಡು ಸೇರಿಸಿ ಚಾರ್ಜ್ ಶೀಟ್ ಬಗ್ಗೆ ಪುಂಕ್ತಾ ಇದ್ದಂತಹ ಮೀಡಿಯಾಗಳು ಮೌನಕ್ಕೆ ಶರಣಾಗಿದ್ದಾವೆ. ಅಲ್ಲಲ್ಲಲ್ಲೇ, ಕೋರ್ಟ್ ಲಾಯರ್ಗಳಿಗೆ ಚಾರ್ಜ್ ಶೀಟ್ ಕೊಡುವ ಮುಂಚೆನೆ ಅದನ್ನು ಯಾರಿಂದಲೋ ಅಕ್ರಮವಾಗಿ ದುಡ್ಡು ಕೊಟ್ಟು ಪಡೆದುಕೊಂಡು ಒಂದಕ್ಕೆ ಎರಡು ಸೇರಿಸಿ ಪುಂಕ್ತಾ ಇದ್ದಂಥ ಮೀಡಿಯಾಗಳು ಈಗ ಚಾರ್ಜ್ ಶೀಟ್ ಬಗ್ಗೆ ಮಾತಾಡ್ತಾ ಇಲ್ಲ ಅಂತಂದ್ರೆ ಕಾರಣ ಅವರ ಬಾಯಿಗೆ ಬೀಗ ಹಾಕಿದೆ ಹೈಕೋರ್ಟ್. ವಿಕೃತಕಾಮಿ ರೇಣುಕಾಸ್ವಾಮಿಯ ಹತ್ಯೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಲ್ಲಿಸಲಾಗಿರುವ ಆರೋಪ ಪಟ್ಟಿ ಅಂದರೆ ಚಾರ್ಜ್ ಶೀಟ್ ಮತ್ತು ಅದಕ್ಕೆ ಪೂರಕವಾಗಿರುವ ಅಂಶಗಳನ್ನ ಪ್ರಸಾರ ಮಾಡದಂತೆ ಹೈಕೋರ್ಟ್ ಮೀಡಿಯಾಗಳಿಗೆ ನಿರ್ಬಂಧವನ್ನ ಹೇರಿಸಿದೆ. ಕರ್ನಾಟಕ ಹೈಕೋರ್ಟ್ ಈ ಆದೇಶವನ್ನು ನೀಡಿದೆ. ಆರೋಪ ಪಟ್ಟಿಯ ಅಂಶಗಳನ್ನ ಮಾಧ್ಯಮಗಳಲ್ಲಿ ಬಿತ್ತರಿಸುವುದನ್ನ ನಿರ್ಬಂಧಿಸಬೇಕೆಂದು ಡಿಬಾಸ್ ದರ್ಶನ್ ಜೈಲಿನಿಂದಲೇ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಅದರಂತೆ ಈಗ ಹೈಕೋರ್ಟ್ ಮಾಧ್ಯಮಗಳಿಗೆ ನಿರ್ಬಂಧ ವಿಧಿಸಿದೆ. ಹಾಗಿದ್ದರೆ ಮುಂದೇನು ಮೀಡಿಯಾಗಳು ಏನ್ ಮಾಡ್ತಾ ಇದ್ದಾವೆ ಗೊತ್ತಾ? ನ್ಯಾಯಮೂರ್ತಿ ಹೇಮಂತ್ ಚಂದನಗೌಡ ಇದ್ದಂತಹ ನ್ಯಾಯಪೀಠ ಈ ಆರೋಪ ಪಟ್ಟಿಗೆ ಸಂಬಂಧಿಸಿದ ರಹಸ್ಯ ಮಾಹಿತಿಗಳನ್ನು ಪ್ರಸಾರ ಮಾಡದಂತೆ, ಹಂಚಿಕೆ ಮಾಡದಂತೆ ಎಲೆಕ್ಟ್ರಾನಿಕ್ ಮೀಡಿಯಾಗಳು, ಮುದ್ರಣ ಅಂದರೆ ಪತ್ರಿಕಾ ಮಾಧ್ಯಮಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಿಗೆ ನಿರ್ಬಂಧವನ್ನು ಹೇರಿದೆ.
ಅಕಸ್ಮಾತ್ ಇದನ್ನು ಮೀರಿ ಮೀಡಿಯಾಗಳೇನಾದರೂ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಂತೆ ವಿಷಯನ ಪ್ರಸಾರ ಮಾಡಿದರೆ, ಈ ಆದೇಶದ ಉಲ್ಲಂಘನೆ ಮಾಡಿದರೆ ಈ ಮೀಡಿಯಾಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಇಲಾಖೆಗೆ ಹೈಕೋರ್ಟ್ ಆದೇಶವನ್ನು ನೀಡಿದೆ. ಅದರ ಅರ್ಥ ಇನ್ಮುಂದೆ ಮೀಡಿಯಾಗಳು ಆರೋಪ ಪಟ್ಟಿಯ ವಿಚಾರದಲ್ಲಿ ತಿಕಾ ಮುಚ್ಚಿಕೊಂಡು ಕೂತಿರಬೇಕು ಅಷ್ಟೇ. ಹಾಗಾಗಿನೇ ಮೀಡಿಯಾಗಳು ಏನು ಮಾಡ್ತಿದ್ದಾವೆ ಗೊತ್ತಾ? ದರ್ಶನ್ರ ಫಾರ್ಮ್ ಹೌಸ್ ಕಡೆಗೆ ಮುಖ ಮಾಡಿದವೆ. ದರ್ಶನ್ರ ವೈಯಕ್ತಿಕ ವಿಷಯಗಳು ಮತ್ತೆ ಹಳೆಯ ವಿಷಯಗಳನ್ನ ಕೆದಕಿ ಅವುಗಳ ಬಗ್ಗೆ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಪುಂಗೋದಕ್ಕೆ ಸ್ಟಾರ್ಟ್ ಮಾಡಿದವೆ. ಆದರೆ ಚಾರ್ಜ್ ಶೀಟ್ ವಿಷಯವಾಗಿ ಇನ್ನು ಮುಂದೆ ಅವರು ಸದ್ಯಕ್ಕೆ ಮಾತಾಡಾಗೆ ಇಲ್ಲ. ಎನಿವೆ, ನ್ಯಾಯಾಂಗದ ಮೇಲೆ ನಮಗೆ ನಂಬಿಕೆ ಇದೆ. ದರ್ಶನ್ ಸರ್ ಪರಿಶುದ್ಧರಾಗಿ ಈ ಕೇಸ್ನಿಂದ ಹೊರಗೆ ಬರಲಿ ಅನ್ನೋದೇ ನಮ್ಮ ಆಶಯ.